ಹಾಯ್ ಎಲ್ರಿಗೂ. ಏನು ಇವತ್ತು ವೀಡಿಯೋ ಮಾಡ್ತಾ ಇದ್ದೇನೆ ಅಂತ ವಿಷಯ ಅಂತ ಹೇಳಿದರೆ, ನನಗೆ ಸಡನ್ ನನಗೆ ಊರಿಗೆ ಹೋಗ್ಲಿಕ್ಕಿತ್ತು, ಬಟ್ ಇವ್ರು ರಜೆ ಕೊಡಲ್ಲ ಅಂತ ಹೇಳಿದರು ಆಫೀಸಲ್ಲಿ. ಏನು ಮಾಡೋದು, ಹೋಗೋದು ಬೇಡ ಅಂತ ತುಂಬ ಬೇಜಾರಲ್ಲಿದೆ. ನಿನ್ನೆಲ್ಲ ಅಳ್ಕೊಂಡೆಲ್ಲ ಕುತ್ಕೊಂಡಿದ್ದೆ ನಾನು. ಆದರೆ ನಾನು ಸಡನ್ಲಿ ನನ್ನ ಸರ್ ಹತ್ರ ನಾನು ಕೇಳಿದೆ, ಸರ್ ನನಗೆ ತುಂಬ ಹೋಗ್ಲಿಕ್ಕಿದೆ, ಬಟ್ ನೀವು ಹೋಗ ಕೊಡಬೇಡಿ ಅಂತ ಹೇಳಿದ್ರೆ ಪರವಾಗಿಲ್ಲ, ನಾನು ಹೋಗಲ್ಲ ಅಂದ. ಲಾಸ್ಟ್ ಮೂಮೆಂಟ್ ರಜೆ ಕೊಟ್ಟರು. ಈಗ ನನಗೊಂದು ಹಾಫ್ ಆನ್ ಅವರ್ ಮುಂಚೆ ರಜೆ ಕೊಟ್ಟರು. ಬೇಗ ಬೇಗ ಕೆಲಸ ಮುಗಿಸಿ ವರ್ಕ್ ಫ್ರಮ್ ಹೋಮ್ ಮಾಡ್ತೇನೆ ಅಂತ ಹೇಳಿ ನಾನು ಈಗ ಬಂದು ರೀಚ್ ಆಗಿದ್ದೇನೆ ಪಿ ಜಿಗೆ. ಏನು ಇವಳು ಬರೀ ಊರಿಗೆ ಹೋಗ್ತಾಳೆ, ಊರಿಂದ ಬರ್ತಾಳೆ, ಇಷ್ಟೇ ವೀಡಿಯೋ ಮಾಡ್ತಂತ ಅನ್ಕೊಳ್ಬೇಡಿ. ಯಾಕೆ ಅಂತ ಹೇಳಿದ್ರೆ ನಾವು ಇರೋದು ಪಿ ಜಿಯಲ್ಲಿ, ನನಗೆ ಊರಿಗೆ ಹೋಗೋದು ಬಿಟ್ಟರೆ ಬೇರೆ ಏನೂ ವೀಡಿಯೋ ಮಾಡ್ಲಿಕ್ಕೆ ಸಿಗೋದಿಲ್ಲ. ಸೊ ಹಾಗಾಗಿ ಈಗ ನಾನು ಹೊರಡ್ತಾ ಇದ್ದೇನೆ. ಈಗ ಬಂದಿದೆ ಅಷ್ಟೇ, ಏನು ಪ್ಯಾಕ್ ಮಾಡಲಿಲ್ಲ. ನಾನು ಹೋಗ್ತೇನೆ ಅಂತ ನನಗೆ ಗೊತ್ತಿರಲಿಲ್ಲ. ಅವರು ಸಡನ್ ರಜೆ ಕೊಟ್ಟರು. ಈಗ ನಾನು ಹೊರಟಿದ್ದೇನೆ. ಬೇಗ ಬೇಗ ಪ್ಯಾಕ್ ಮಾಡಬೇಕು. ಇನ್ನು ಟೂ ಅವರ್ಸಲ್ಲಿ ನಂಗೆ ಟ್ರೈನ್ ಇದೆ. ನಾನು ಇಲ್ಲಿಂದ ಮೆಜೆಸ್ಟಿಕ್ಕಿಗೆ ಹೇಗೆ ರೀಚ್ ಆಗ್ತೀನೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನಾನು ಈ ವಿಷಯವನ್ನು ನನ್ನ ಮನೆಯಲ್ಲಿ ಸಹ ಹೇಳಿಲ್ಲ. ನನ್ನ ಅಣ್ಣನಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಈ ವಿಷಯ ಗೊತ್ತಿಲ್ಲ. ನಾನು ಅದೇ ಮನೆಗೆ ಹೋಗಿ ಸರ್ಪ್ರೈಸ್ ಕೊಡುವ ಅಂತ, ಯಾಕೆ ನನಗೇನು ದೊಡ್ಡ ಸರ್ಪ್ರೈಸ್, ಇನ್ನು ಅವರಿಗೆ ಹೇಳಿದ್ರು ಕೂಡ ಸರ್ಪ್ರೈಸ್ ಆಗ್ತದೆ ಅಂತ ಹೇಳೋ ಕಾರಣಕ್ಕೆ ನಾನು ಹೇಳಲಿಲ್ಲ. ಅಲ್ಲಿ ಹೋಗಿ ನೋಡುವ ಅವ್ರ ರಿಯಾಕ್ಷನ್ ಹೇಗಿರ್ತದೆ ಅಂತ ಹೇಳಿ. ಇನ್ನು ನಾನು ಅಲ್ಲಿ ಸಿಗ್ತೇನೆ. ಕೇಳಿ ತನಕ ಬಾಯ್.
ಸುಮಾರು ಹದಿನಾಲ್ಕು ಗಂಟೆಗಳ ಕಾಲ ಟ್ರೈನಲ್ಲಿ ಕೂತ್ಕೊಂಡು ಬೋರ್ ಆಗಿ ಫೈನಲಿ ನಾನು ನನ್ನ ಡೆಸ್ಟಿನೇಷನ್ಗೆ ರೀಚ್ ಆದೆ. ಏನು ಕುಂದಾಪುರ ಇಷ್ಟು ದೂರ ಇದೆಯಾ ಅಂತ ಅಂದ್ಕೊಳ್ಬೋದು ನೀವು. ಹಾಗೇನಿಲ್ಲ, ಈ ಟ್ರೈನ್ ಏನಿದೆ ಇದು ಸುತ್ತ ಹಾಕಿ ಹಾಕಿ ಮಂಗಳೂರಲ್ಲೆಲ್ಲ ಹಾಲ್ಟಾಗಿ ಬರೋದ್ರಿಂದ ಇಷ್ಟೊತ್ತಾಗಿತ್ತು. ಆದರೂ ಪರವಾಗಿಲ್ಲ, ಮನೆಗೆ ಹೋಗಿ ಮನೆಯವರನ್ನು ಮೀಟ್ ಆಗ್ತೇನೆ ಅನ್ನೋ ಖುಷಿಯೇ ಒಂದಿತ್ತು. ಬನ್ನಿ, ಇನ್ನು ಮನೆಗೆ ಹೋಗುವ ಅವ್ರ ರಿಯಾಕ್ಷನನ್ನು ತೋರಿಸ್ತೇನೆ.
ಅಮ್ಮ ಇಲ್ಲಿ
जेवण कर मग त्याचे टेन्शन आले आत्ते.
ते सरप्राईज खूप
हा मग थंय ताणें ನೆನ್ಸುನ್ घेन येयलेले आतां खंय ट्रेनार येता दिसता ट्रेनार ಬಂದದ ಮಗ
ಯದವ ಖುಷಿ
ಮಕ್ಕ दोळ्यांतल्यान दुःखी सुजेले ते नानी म्हणून ಪಪ್ಪನಿ ಬರ್ಲಿಕ್ಕೆ ಕೇಳು ಪಾಪ ಅದು ಎಪ್ಪಡಾಯ್ತು ಪುರ ನೋಡಿ.
होय मारती.
ನಾನು ನನ್ನ ಅಣ್ಣನ ಹತ್ರ ವೀಡಿಯೋ ಮಾಡು ಅಂತ ಹೇಳಿದೆ. ಅವನು ನೋಡಿದರೆ ಕುತ್ಕೊಂಡಿದ್ದ. ಇಲ್ಲಿ ಏನು ಮಾತಾಡ್ತಿದ್ರ ಅಂತ ಹೇಳಿದರೆ, ಇದ್ರಗಿಂತ ಮುಂಚೆ ಅಷ್ಟೇ ನನ್ನಮ್ಮ ನನ್ನ ಅತ್ತೆ ಹತ್ರ ಹೇಳ್ತಾ ಇದ್ರಂತೆ, ನನ್ನ ಮಗಳಿಲ್ಲ, ನಂಗೆ ಬೇಜಾರಾಗ್ತದೆ, ಅವಳಿಲ್ಲದೆ ಹೇಗೆ ಹೋಳಿ ಸೆಲೆಬ್ರೇಟ್ ಮಾಡೋದು ಅಂತ. ಬಟ್ ಅವ್ರಿಗೆ ಎಲ್ಲಿಗೋ ಒಂದು ಕಡೆ ಅನಿಸ್ತಿತ್ತಂತೆ, ಹಾಂ ನನ್ನ ಮಗಳು ಬರ್ತಾಳೆ ಅಂತ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇದ್ರು. ಇನ್ನೇನು ನಮ್ಮೂರಲ್ಲಿ ಕೇಳಬೇಕಾ, ಜನವೋ ಜನ ಮನೆಯಲ್ಲಿ. ಅಷ್ಟೊತ್ತಾಗಬೇಕಾದ್ರೆ ನನ್ನ ಮಾವ ಅವ್ರ ಮಗುವನ್ನು ಕರ್ಕೊಂಡ್ಬಂದರು. ಸೊ ನಮಗೆಲ್ಲ ಒಂಥರ ಎಂಜಾಯ್ಮೆಂಟ್. ಸೊ ಹಾಗೆ ಆಟ ಆಡ್ತಿದ್ವಿ ಆ ಮಗು ಜೊತೆಗೆ. ಇನ್ನೇನು ಬಂದಿದ್ದೇ ರಪ ರಪ ಲ್ಯಾಪ್ಟಾಪೆಲ್ಲ ಓಪನ್ ಮಾಡಿ ಸ್ವಲ್ಪ ಹೊಟ್ಟೆಗೆ ಊಟ ಹಾಕ್ಕೊಂಡು ನಾನು ಕೆಲಸ ಸ್ಟಾರ್ಟ್ ಮಾಡಿದೆ.
मन्मथा कशी कुठं यार मिलादे यार मिलादे मिलादे मिला पुढे गो. कनियान तुम्ही कशी कशी नाचता कनियान कनियान मन्मथा कशी मन्मथा या कनिया पुढे पुढे शिकत.
ಈ ಮಗು ಜೊತೆ ಆಟ ಆಡ್ತಾ ಆಟ ಆಡ್ತಾ ನಮಗೆ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಅಷ್ಟೊತ್ತಿಗೆ ರಾತ್ರಿ ಆಗಿತ್ತು. ಇನ್ನೇನು ಮಾಂಡ್ ಸಹ ಬಂದಿತ್ತು, ಹಾಗೆ ಮಾಂಡ್ ನೋಡುವ ಅಂತ ಬಂದಿದ್ವಿ. ನೀವೀಗ ಏನು ನೋಡಿದ್ರಲ್ಲ ಅದಕ್ಕೆ ಮಾಂಡ್ ಅಂತ ಹೇಳ್ತಾರೆ. ಏನಿದು ಮಾಂಡ್, ಯಾಕೆ ಇದನ್ನು ಸೆಲೆಬ್ರೇಟ್ ಮಾಡ್ತಾರೆ, ಏನಿದರ ವಿಶೇಷ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನಮ್ಮ ಗ್ರಾಮದ ಶಕ್ತಿ ದೇವತೆ ಆಗಿರುವಂತಹ ಮಾಂಕಾಳಿ ಅಮ್ಮನಿಗೆ ಬೊಂಡ ಕೊಡುವ ಅಂತ ಹೇಳಿ ನಾವಿಲ್ಲಿ ಬಂದಿದ್ವಿ. ಬೊಂಡ ಅಂತ ಹೇಳಿದರೆ ಎಳ್ನೀರು ಅಂತ ಹೇಳ್ತಾರಲ್ಲ ಅದು. ಇದೆಲ್ಲ ಕೆಲಸ ಮುಗಿಸಿ ಮನೆಗೆ ಹೋಗುವಷ್ಟರಲ್ಲಿ ತುಂಬ ಹೊತ್ತಾಗಿತ್ತು. ಊಟ ಮಾಡಿ ನಾವು ಇನ್ನು ರಾತ್ರಿಗೆ ರೆಡಿ ಆದ್ವಿ.
Hi, welcome back to my video. ಗಂಟೆ ಹತ್ತುವರೆ ಹನ್ನೊಂದು ಗಂಟೆ ಆಯ್ತು. ಈಗ ನಾವು ಹೋಳಿ ಸ್ಟಾರ್ಟ್ ಮಾಡ್ತೇವೆ. ಇವತ್ತು ಹೋಳಿಯ ಮೂರನೇ ದಿನ, ನಮ್ದು ಕಾಮದಹನ ಅಂತ. ಅದಕ್ಕೋಸ್ಕರ ನಾವು ನಾಲ್ಕನೇ ದಿನ, ಓಕೆ, ಇವತ್ತು ನಾಲ್ಕನೇ ದಿನ ಅಂತ.
ನಾಲ್ಕನೇ ದಿನ.
ಇವತ್ತು ಕಾಮದಹನ. ಈ ಎಂತ ಹೇಳ್ತಾರೆ ಇದಕ್ಕೆ, ಎಂತ ಹೇಳ್ತಾರೆ ತುಳುವಲ್ಲಿ ಒಲಿ ಅಂತ ಹೇಳ್ತೇವೆ, ಕೊಂಕಣಿಯಲ್ಲಿ ಎಂತ ಹೇಳ್ತಾರೆ,
ಸೋಡಿ ಸೋಡಿ ಸೋಡಿ
ಆಸುಡಿ
ಸೋಡಿ ಅಂತ ಹೇಳ್ತಾರೆ. ಸೊ ಇದನ್ನ
ಆತ್ ಸೋಡಿ ಆತ್ ಸೋಡಿ.
ಆಸುಡಿ ಆಸುಡಿ.
ಇದನ್ನ ಏನಂತ ಹೇಳಿದ್ರೆ ಒಂದು ಕರ್ಮ, ಈಗ ಮನೇಲಿ ಏನಾದ್ರು ಒಳ್ಳೆ ಕೆಟ್ಟದೆಲ್ಲ ಇದಾದ್ರೂ ಹೋಗ್ಲಿ ಅಂತ ಅನ್ಕೊಂಡು ಇದನ್ನ ಆ ಒಂದು ರೀತಿಯಲ್ಲಿ ತಕೊಂಡು ಹೋಗ್ತೇವೆ. ತಕೊಂಡು ಹೋಗಿ ಅಲ್ಲಿ ಗದ್ದೆಯಲ್ಲಿ ಹಾಕ್ತೇವೆ, ಎಲ್ಲರ ಕೈಯಲ್ಲಿ ಮುಟ್ಟಿಸಿ ಗದ್ದೆಯಲ್ಲಿ ಹಾಕ್ತೇವೆ, ಮತ್ತೆ ಅದನ್ನು ಸುಡ್ತಾರೆ.
ಕೈ ಎಲ್ಲರ ಕೈಯಲ್ಲಿ ಮುಟ್ಟಿ. ಗದ್ದೆ ಗದ್ದೆಯಲ್ಲಿ ಹಾಕುದಲ್ವಾ, ದೊಡ್ಡದು ಹೋಳಿದಲ್ಲಿ.
ಗದ್ದೆಯಲ್ಲಿ ಅಲ್ಲ ಅದು ಇರುದು, ಗದ್ದೆಯಲ್ಲಿ ಒಂದು ಈ ತರ ಮಾಡಿರ್ತಾರೆ, ಅಲ್ಲಿ ತಗೊಂಡೋಗಿ ಇದನ್ನ ಹಾಕ್ತೇವೆ. ಎಲ್ಲ ಮನೆದ್ದು ಏನಾದ್ರು ಇದು ಕಷ್ಟ ಕಾರ್ಪಣ್ಯಗಳಿದ್ರೆ ಎಲ್ಲ ಹೋಗ್ಲಿ ಅಂತ ಅನ್ಕೊಂಡು. ಸೊ ಬನ್ನಿ ಹೊರಡುವ. ಇನ್ನು ಅಲ್ಲಿಂದ ನಾವು ಹೋಳಿ ಮನೆಗೆ ಹೋಗ್ತೇವೆ, ಅಲ್ಲಿ ಯಾವ ತರ ಎಂಜಾಯ್ ಮಾಡ್ತೇವೆ ಅಂತ.
ಅಜ್ಜನ ಹತ್ರ ಒಂದು ಮಾತಲ್ಲ.
ಹಾಗೆ ನಮ್ಮೊಟ್ಟಿಗೆ ಇವರೊಬ್ರು ಇದ್ದಾರೆ, ಇಲ್ಲಿ ನೋಡಿ, ಇಲ್ಲೊಬ್ರು ಇದ್ದಾರೆ, ಇಲ್ಲೊಬ್ರು ಇದ್ದಾರೆ.
ಅಜ್ಜ ಅಜ್ಜನ ಕರಿ.
ಲೇಡಿ ಡಾನ್ ಕಾಣಿಸ್ತಿಲ್ಲ ನಿಮ್ಗೆ ಅವಳು. ಬನ್ನಿ ಹೋಗುವ, ಇಲ್ಲಿ ಫುಲ್ ಕತ್ಲೆ ಉಂಟು. ಇಲ್ಲಿಂದ ಈಗ ನಾವು ಗದ್ದೆಗೆ ಹೋಗ್ತೇವೆ. ಇಲ್ಲಿ ಹೋಗಿ ಅಲ್ಲಿ ಇದು ವಿಡಿಯೋ ನಿಮ್ಗೆ ತೋರಿಸ್ತೇನೆ. ಹಾ, ಟೈಮ್ ನೋಡಿ ಈಗ ಹತ್ತು ಐವತ್ತೇಳು. ಈಗ ಎಲ್ರು ಮಲಗೋ ಟೈಮಲ್ಲಿ ನಮ್ಗೆ ಸೆಲೆಬ್ರೇಷನ್ ಸ್ಟಾರ್ಟ್ ಆಗ್ತದೆ. ಫುಲ್ ಕತ್ಲೆ ಸನ್ನೆ, ಏನು ಕಾಣ್ತಾ ಇಲ್ಲ. ಓಕೆ, ಹಾ ಸನ್ನೆ ಈಗ ನೋಡು ಹೋಗುದೆಲ್ಲ. ಹಾ, ನಮ್ಮ ಮೇಡಮ್ಗೊಂದು ಬೇಜಾರು ಯಾಕೆ, ಬನ್ನಿ ಇವಳನ್ನು ವಿಡಿಯೋ ಮಾಡ್ಕೊಂಡು ಹೋಗುವ.
ಇಡೀ ಊರಿಗೆ ಊರೇ ಜೊತೆಯಾಗಿ ಆಚರಿಸುವಂಥ ಒಂದು ಹಬ್ಬ ಅಂತ ಹೇಳಿದರೆ ಅದು ಹೋಳಿ ಹಬ್ಬ. ಹೋಳಿ ಅಂದರೆ ಬರೀ ಬಣ್ಣ ಹಚ್ಕೊಳ್ಳೋದಲ್ಲ, ಅದರದ್ದೇ ಆಚಾರ ವಿಚಾರಗಳನ್ನು ಅವಲಂಬಿಸಿ ಐದು ದಿನ ನಾವು ಇಲ್ಲಿ ಆಚರಿಸ್ತೇವೆ. ನಮ್ಮ ಈ ಹಬ್ಬದ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ. ಯಾಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಎಲ್ಲಿಂದ ಇದು ಶುರುವಾಯಿತು ಅನ್ನೋದನ್ನು ಸಹ ತಿಳಿಸ್ತೇನೆ.
बाप जले सांग नाका सगळे काणो जवान जले सांग नाका.
ಕಾಮದಹನದ ಆಚರಣೆಯನ್ನು ಶುರು ಮಾಡುವ ಮೊದಲು ಎಲ್ಲರೂ ನಮ್ಮ ಜಾನಪದ ಹಾಡಿಗೆ ಕುಣಿದು ಇಲ್ಲಿಂದ ನಾವು ಗದ್ದೆಗೆ ಹೋಗ್ತೇವೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಹೇಳಿ. ಮೊದಲೇ ತಯಾರಿಸಿಟ್ಟಂತಹ ತೆಂಗಿನ ಗರಿಯ ರಾಶಿಗೆ ಎಲ್ಲರೂ ತಮ್ಮ ಕರ್ಮ ಕಾರ್ಪಣ್ಯಗಳು ನೀಗ್ಲಿ ಅಂತ ಹೇಳಿ ತಮ್ಮ ತಮ್ಮ ಕೈಯಲ್ಲಿರುವಂತಹ ಒಂದು ತೆಂಗಿನ ಗರಿಯನ್ನ ಇಲ್ಲಿ ಕೈ ಮುಗ್ದು ಹಾಕ್ತಾರೆ.
ಆಮೇಲೆ ಒಟ್ರಾಶಿ ಹೇಳುದಾದ್ರೆ ಪಬ್ಲಿಕ್ ಆಗೋದು ಯಾರಿಗ್ ಬೇಕು?
ಇಲ್ಲ ಇಲ್ಲ, ಮತ್ತೆ ಕೇಳು. ಹಾ, ಈಗ ಇವರು ನನಗೆ ಅರ್ಧಂಬರ್ಧ ಹೇಳ್ತಾರೆ. ಹಾ ಹೇಳು,
ನನ್ಗೆ ಗೊತ್ತಿರೋ ಪ್ರಕಾರ ನನ್ಗೆ ಗೊತ್ತಿರೋ ಪ್ರಕಾರ ಆ, ಅದು ಮೂಳೆ ಇರುತ್ತೆ, ಅದು ಗಡ್ಡೆ ಅಂತ ಇರ್ತಾರೆ ಅವರು.
ಜೋರು ಮಾತಾಡು.
ಆ ಮ- ಓಡ್ಕೊಂಡು ಹೋಗಿ ಸ್ಮಶಾನದಲ್ಲಿ ಹೋಗಿ ಆ ಮೂಳೆಯನ್ನ ಹುಡುಕ್ತಾರೆ. ಆ ಮೂಳೆ ಅವರಿಗೆ ಸಿಗೋ ತನಕ ಅವ್ರು ಹುಡುಕ್ತಾನೆ ಇರ್ತಾರೆ. ಆಮೇಲೆ ಕೈಯಲ್ಲಿ ಮುಷ್ಟಿಯಲ್ಲಿ ಹಿಡ್ಕೊಂಡು ಬಂದು ಆ, ಇಲ್ಲಿ ತೋರಿಸ್ತಾರೆ. ಇಲ್ಲಿ ನಾಲ್ಕು ಜನ ಹತ್ತು ಜನ ಆ, ಕಮಿಟಿಯವರಿಗೆ ತೋರಿಸಿ ಅದನ್ನ ಹೂತಾಕ್ತಾರೆ. ಸೊ ಈ ತರ ಮಾಡ್ತಾರೆ. ಅದಾದ್ಮೇಲೆ ಅಗ್ನಿಗೆ ಇದು ಕೊಡ್ತಾರೆ ಅಷ್ಟೇ. ಮತ್ತೆ ಬೇರೆ ನಂಗೆ ಗೊತ್ತಿಲ್ಲ.
ಏನಪ್ಪ ಇದು ಈ ಥರ ವಿಚಿತ್ರವಾಗಿದೆಯಲ್ವ ಆಚರಣೆ ಅಂತ ಅಂದ್ಕೊಳ್ಬೇಡಿ. ಪ್ರತಿಯೊಂದು ಆಚರಣೆ ಹಿಂದೆ ಅದರದ್ದೇ ಆದ ಒಂದು ಕಾರಣ ಇರ್ತದೆ. ಆ ಕಾರಣ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಹಾಗೆ ಅರ್ಧಂಬರ್ಧ ಗೊತ್ತಿರೋರು ಹೇಳೋದಕ್ಕಿಂತ ಅದನ್ನು ತಿಳಿದವರು ಹೇಳಿದ್ರೇ ಒಳ್ಳೆಯದಲ್ವಾ? ಅದಕ್ಕಾಗಿಯೇ ನಾನು ಮುಂದಿನ ಒಂದು ವಿಡಿಯೋವನ್ನು ಸಹ ಮಾಡ್ತಾ ಇದ್ದೇನೆ. ಅಂತೂ ಈ ವರ್ಷದ ಕಾಮದಹನ ಇಲ್ಲಿ ಮುಗ್ದೋಯ್ತು. ಆ ಅಗ್ನಿದೇವನಿಗೆ ಕೈ ಮುಗಿದುಕೊಂಡು ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ನೀಗಲಿ ಅಂತ ಹೇಳಿಕೊಂಡು ದೇವರಿಗೊಂದು ಸುತ್ತು ಬಂದುಕೊಂಡು ನಾವು ಮುಂದೆ ಹೊರಟದ್ದು ಹೋಳಿ ಮನೆಗೆ.
Welcome to Holegara.
Welcome to Holegara.
ಆಯ್ಕಾನ.
Welcome to Holegara.
Holi ಅಂದ್ರೇ ಒಂಥರ ಖುಷಿ, ಅದರಲ್ಲಿ ಹೋಳಿ ಮನೆಗೆ ಬರೋದು ಇನ್ನೊಂಥರ ಖುಷಿ. ಏನಿದು ಹೋಳಿ ಮನೆ? ಐದು ದಿನದ ಹೋಳಿಯನ್ನು ನಡೆಸಲಿಕ್ಕೆ ಸಹ ನಮಗೆ ಪುಣ್ಯ ಇರಬೇಕಂತ ಹೇಳ್ತಾರೆ. ಹಾಗೆಯೇ ಈ ಪುಣ್ಯ ಈ ಸಲ ಈ ಮನೆಯವರಿಗೆ ಸಿಕ್ಕಿದೆ. ಇವರು ಮುಂದೆ ನಿಂತು ಇಷ್ಟು ಒಳ್ಳೆ ರೀತಿಯಲ್ಲಿ ಹೋಳಿಯನ್ನು ಮಾಡಿಸ್ತಾ ಇದ್ದಾರೆ. ಮುಂಚೆಲ್ಲ ಹೋಳಿ ಮನೆ ಅಂತ ಹೇಳಿದರೆ ಒಂಥರ ಮದುವೆಯ ಸಂಭ್ರಮ, ಈ ಥರನೇ ಚಪ್ಪರ ಎಲ್ಲ ಹಾಕಿ ಸಾಂಪ್ರದಾಯಿಕವಾಗಿರುವ ಹಾಡುಗಳನ್ನು ಹಾಕಿಕೊಂಡು ಕುಣಿದು ಕುಪ್ಪಳಿಸುವಂಥದ್ದು. ಬಟ್ ಈಗೆಲ್ಲ ಡಿ ಜೆ ಎಲ್ಲ ಬಂದಿದೆ.
ಹೋಳಿ ಮನೆಯಲ್ಲಿ ಕುಣಿದು ಕುಪ್ಪಳಿಸಿ ಬಂದು ಸುಸ್ತಾಗಿ ಎಂತ ಹೇಳುದು, ಒಣಗಿ ಬಿದ್ದ ತೆಂಗಿನ ಮರದ ಗರಿಗಳಾಗಿದ್ದೇವೆ ನಾವು. ಇಲ್ಲಿ ನನ್ನ ಮುಂದೆ ಇನ್ನೊಂದುಂಟು ಪೀಸ್. ಸಂಜು, ಹೇಗಿತ್ತು ಹೋಳಿ ಮನೆ? ಕಾಣ್ತಿಲ್ಲ, ನಿಂತ್ಕೋ ನಿಂತ್ಕೊಳ್ಳ.
ಆಯ್ತು ಗೆಲ್ಕ ಏ ಸುಳ್ಳು ಸುಳ್ಳು.
ಡಿಜೆ ಚಂದ ಇರ್ಲಿಲ್ಲ, ಲಾಸ್ಟ್ ಟೈಮ್ ಸೂಪರ್ ಇತ್ತು, ಈ ಸಲ ಚಂದ ಇರ್ಲಿಲ್ಲ. ಮತ್ತೆ ಇವರಿದ್ದಾರಲ್ಲ, ಇವರು ನಮ್ಗೆ ಗೊತ್ತಿಲ್ಲ ಯಾರಂತ ಹೇಳಿ. ನಮ್ಮ ಗ್ರೂಪಿಂದ ಎಕ್ಸಿಟ್ ಆಗಿ ಬೇರೆಯವರ ಗ್ರೂಪಲ್ಲೆಲ್ಲ ಹೋಗಿ ಡಾನ್ಸ್ ಮಾಡಿದ್ದು. ಯಾರು ನೀವು? ಯಾರು ನೀವು? ಇವ್ರು ಯಾರು ಗೊತ್ತಿಲ್ಲ ನಮ್ಗೆ. ದೋಖ ಕೊಟ್ಟಿದ್ ನಂಗೆ ಇವಳು.
ಇವಳೆ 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 ನನಗೆ ಧೋಕಾ ಕೊಟ್ಟಿದ್ದು. ಬೇರೆ ಇವಳಿಗೋಸ್ಕರ ನಾನು ಬೆಂಗಳೂರಿಂದ ಬಂದ್ರೆ, ಕೈ ತೆಗಿ ಕೈ ತೆಗಿ, ಇವಳಿಗೋಸ್ಕರ ನಾನು ಬೆಂಗಳೂರಿಂದ ಬಂದ್ರೆ ಇವಳು ಬೇರೆಯವ್ರ ಜೊತೆ ಬೇರೆಯವ್ರ ಜೊತೆ ಹೋದಿದ್ಲು. ಯಾರು?
ಹೋಳಿ ಅಂದ್ರೇನೆ ಹೀಗೇನೆ, ರಾತ್ರಿ ಇಡೀ ನಿದ್ದೆ ಇರಲ್ಲ, ಬರೀ ಎಂಜಾಯ್ಮೆಂಟು. ಹೆಂಗಸರೆಲ್ಲ ಮನೆಯಿಂದ ಹೊರಗೆ ಬಂದು ಅವರು ಡಾನ್ಸ್ ಮಾಡೋದಾಗಿರ್ಬೋದು, ಒಬ್ರಿಗೊಬ್ರು ಎಂಟರ್ಟೈನ್ ಮಾಡೋದಾಗಿರ್ಬೋದು, ತಮಾಷೆ ಮಾಡೋದಾಗಿರ್ಬೋದು, ಎಲ್ಲ ನಮಗೆ ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ನನಗೆ ಸಹ ಹೇಳಿದರು, ನೀನೊಂದು ಪರ್ಫಾರ್ಮೆನ್ಸ್ ಕೊಡು, ನಿಮ್ಮ ಡಾನ್ಸ್ ನೋಡಬೇಕಂತ ಹೇಳಿ. ಅಲ್ಲೇ ಸ್ಪಾಟಲ್ಲೊಂದು ಡಾನ್ಸ್ ಕೂಡ ಮಾಡಿದೆ. ಈ ಊರಲ್ಲಾಗಿರ್ಬೋದು, ಈ ಹಬ್ಬದಲ್ಲಾಗಿರ್ಬೋದು, ಹೆಂಗಸರು ಗಂಡಸರು ಅನ್ನೋ ಯಾವ ಭೇದ ಭಾವ ಸಹ ಇಲ್ಲ. ಈ ಒಂದು ಆಚರಣೆಯ ಪ್ರತಿಯೊಂದು ತುಣುಕುಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್.